ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಹಾಗೆ Chandhana smruthi ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ಹಾಗೆ ವಿಷಯಕ್ಕೆ ಬರೋಣ. ಒಂದು 60, 70, 80, ಆಲ್ಮೋಸ್ಟ್ 90 ಅಂತ ಹೇಳ್ಬೋದು. ನಮ್ಮ ಒಂದು ಭಾರತದ ಎಲ್ಲ ಒಂದು ಚಲನಚಿತ್ರವನ್ನು ತಗೊಂಡಾಗ ಅಲ್ಲಿ ಒಂದು ಡ್ಯಾನ್ಸರ್ ಅಂತ ಪ್ರತ್ಯೇಕವಾಗಿ ಇರ್ತಾಯಿತ್ತು. ಒಂದು ಆಲ್ಮೋಸ್ಟ್ ಚಿತ್ರದಲ್ಲಿ, ಎಲ್ಲದರಲ್ಲೂ ಅಂತ ಈಗ ನಾನು ಹೇಳಲಿಕ್ಕಾಗೋದಿಲ್ಲ, ಆಲ್ಮೋಸ್ಟ್ ಚಿತ್ರದಲ್ಲಿ ಒಂದು ಡ್ಯಾನ್ಸರಿಗೆ ಅಂತ ಒಂದು ಪ್ರತ್ಯೇಕ ಒಂದು ಅಲ್ಲೊಂದು ಸ್ಥಾನ ಇತ್ತು. ಮತ್ತು ಅವರಿಗೆ ಅದರಲ್ಲಿ ಆ ಸಿನಿಮಾದಲ್ಲಿ ಒಂದು ಸಣ್ಣ ಪುಟ್ಟ ಪಾತ್ರಗಳು ಕೂಡ ಇರ್ತಾಯಿತ್ತು. ಅದು ಎಲ್ಲರೂ ಗುರುತಿಸುವಂಥ ಪಾತ್ರಗಳು ಕೂಡ ಇರ್ತಾಯಿತ್ತು. ಆವಾಗ ಅದನ್ನು ಕ್ಯಾಬರೆ ಅಂತ ಹೇಳ್ತಾಯಿದ್ರು. ನಂತರ 90s ಮೇಲೆ ನಾಯಕಿಯರೇ ಈ ಥರ ಡ್ಯಾನ್ಸ್ ಮಾಡಲಿಕ್ಕೆ ಶುರು ಆದಾಗ ಅದಕ್ಕೆ ಐಟಮ್ ಸಾಂಗ್ ಅಥವಾ ಐಟಮ್ ಗರ್ಲ್ ಈ ಥರ ಎಲ್ಲ ಹೆಸರು ಬಂತು. ಆದರೆ ಅಂದಿನ ಒಂದು ಸಮಯದಲ್ಲಿ ಅವರು ಬರೀ ಟೂ ಪೀಸ್ ಹಾಕಿದ್ರು ಅನ್ನೋದು ಎಷ್ಟು ಸಭ್ಯತೆಯಿಂದ ಕೂಡಿತ್ತು ಅಂದರೆ, ಆವತ್ತಿನ ಒಂದು ಕ್ಯಾಬರೆ ಒಂದು ಡ್ಯಾನ್ಸಲ್ಲಿ ಪ್ರಖ್ಯಾತವಾದವರಂದರೆ ನಮಗೆ ಗೊತ್ತಿರುವ ಹಾಗೆ ಡಿಸ್ಕೋ ಶಾಂತಿ ಮತ್ತು Jayamalini, ಹಲ್ಲಂ, ಹೆಲನ್, ಸಿಲ್ಕ್ ಸ್ಮಿತಾ ಮತ್ತು ತುಂಬ ಜನ ಇದ್ದರು. ನನಗೆ ಗೊತ್ತಿರೋರು ಇಷ್ಟೇ. ಆದರೆ ಆ ಸಿನಿಮಾ, ಈ ಒಂದು ಕ್ಯಾಬರೆ ಡ್ಯಾನ್ಸ್ ಇರುವ ಸಿನಿಮಾಗಳು ಕೂಡ ಚೆನ್ನಾಗಿ ಓಡ್ತಾ ಇತ್ತು. ಆಗ ನಾವೆಲ್ಲ ಚಿಕ್ಕವರು, ಆದರೆ ನಮ್ಗೆ ಚಿಕ್ಕವರಾದರೂ ನಮಗೆ ಚೆನ್ನಾಗಿ ಖುಷಿ ಆಗ್ತಾಯಿತ್ತು ಆ ಡ್ಯಾನ್ಸನ್ನೆಲ್ಲ ನೋಡುವಾಗ. ಇವತ್ತು ನೋಡಿದರೆ ಅಂಥ ಡ್ರೆಸ್ಸನ್ನು ಒಂದು ಫಿಲ್ಮ್ ಫೇರ್ ಪ್ರಶಸ್ತಿ ಕೂಡ ನಟಿಯರು ಹಾಕ್ಕೊಂಡು ಬರ್ತಾರೆ. ಬರೀ ಟೂ ಪೀಸ್ ಡ್ರೆಸ್ ಹಾಕಿ ಅದರಲ್ಲಿ ಡ್ಯಾನ್ಸ್ ಮಾಡಬೇಕಾಗಿತ್ತು. ಹಾಗೆ ಅವರಿಗೆ ಏನಾದರೂ ಸ್ವಲ್ಪ ಸೀರಿಯಸ್ ಆದ ಪಾತ್ರಗಳು ಕೂಡ ಇರ್ತಾಯಿತ್ತು. ಆದರೆ ಅವತ್ತಿನ ನಾಯಕಿಯರು ಯಾರು ಕೂಡ ಒಂದು ಗ್ಲಾಮರಸ್ ಆಗಿ ಅಭಿನಯ ಮಾಡ್ತಾ ಇರಲಿಲ್ಲ. ಚಿಕ್ಕ ಚಿಕ್ಕ ಬಟ್ಟೆ ಅಂಥ ಉಡುಗೆಗಳನ್ನು ಕೂಡ ಹಾಕ್ತಾ ಇರಲಿಲ್ಲ. ಹಾಗಾಗಿ ಇಂತಹ ಒಂದು ಡ್ಯಾನ್ಸರ್ ಬೇಕಾಗಿತ್ತು. ಹಾಗೆ ಅದೊಂದು ಪಡ್ಡೆ ಹುಡುಗರ ಒಂದು ಏನು ಹೇಳೋದು, ಅವರು ಚಿತ್ರ ಮಂದಿರಕ್ಕೆ ಬರಲಿಕ್ಕೆ ಕೂಡ ಅದೊಂದು ಕಾರಣ ಆಯಿತು. ಆವತ್ತಿನ ಪಡ್ಡೆ ಹುಡುಗರೆಲ್ಲ ಇವತ್ತು ಅಜ್ಜ ಅಜ್ಜಿಗಳಾಗಿರ್ಬೋದು, ಪಡ್ಡೆ ಸಾರಿ ಅಜ್ಜಂದಿರಾಗಿರ್ಬೋದು. ಹಾಗಾಗಿ ಸಿನಿಮಾಗಳು ಚೆನ್ನಾಗಿ ಓಡ್ತಾಯಿತ್ತು. ಅದರಲ್ಲಿ ಇವತ್ತು ನಾವು ನಮ್ಮ jayamaliniಯವರನ್ನು ಅವರ ಬಗ್ಗೆ ಮಾತಾಡೋಣ. ಒಂದಷ್ಟು ಮಾಹಿತಿಗಳನ್ನು ನಾನು ಕಲೆಕ್ಟ್ ಮಾಡಿದ್ದೀನಿ jayamaliniಯವರ ಬಗ್ಗೆ. ಹಾಗಾಗಿ ಇವತ್ತು ನಮ್ಮ ವಿಡಿಯೋದಲ್ಲಿ ಮುಖ್ಯ ನಾಯಕಿ jayamaliniಯವರು. Jayamaliniಯವರು ಹುಟ್ಟಿದ್ದು 1958. ಅವರು ಮೂಲತಃ ತಮಿಳುನಾಡಿನವರು. ಆದರೆ ಯಾರಿಗೂ ಅವರು ಯಾವ ರಾಜ್ಯದವರು ಅಂತ ಗೊತ್ತಾಗ್ತಾ ಇರಲಿಲ್ಲ. ಅಷ್ಟರ ಮಟ್ಟಿಗೆ ಅವರು 300ಕ್ಕಿಂತ ಮೇಲೆ ಚಿತ್ರದಲ್ಲಿ ಐಟಮ್ ಡ್ಯಾನ್ಸರಾಗಿ ಅವತ್ತು ಅಥವಾ ಕ್ಯಾಬರೆ ಡ್ಯಾನ್ಸರಾಗಿ ಅದು ಅವರು ಅಭಿನಯ ಮಾಡ್ತಾಯಿದ್ರು. ಹಾಗೆ ಡ್ಯಾನ್ಸ್ ಕೂಡ ಮಾಡ್ತಾಯಿದ್ರು. ನಮಗೆ ಕ್ಯಾಬರೆ ಹೇಳಲಿಕ್ಕೆ ಖುಷಿ ಆಗ್ತಾಯಿತ್ತು. ಒಂದು ಹಳೆ ಸಿನಿಮಾ ಕ್ಯಾಬರೆ ಅಂತಂದಾಗ ನಮಗೆ ಹಳೆ ಸಿನಿಮಾಗಳು ಕೂಡ ನಮಗೆ ಕಾಣ್ತಾ ಇತ್ತು. ಆದರೆ ಅವರು ಹೆಸರಿಗೆ ಮಾತ್ರ ಕ್ಯಾಬರೆ ಡ್ಯಾನ್ಸರ್. ಅವರ ಅಷ್ಟು ಆ ಕ್ಯಾಬರೆ ಡ್ಯಾನ್ಸ್ ಎಷ್ಟು ಹೊತ್ತು ಮಾಡ್ತಾರೆ ಅಷ್ಟು ಹೊತ್ತು ಮಾತ್ರ ಅವರು ಟೂ ಪೀಸ್ ಬಟ್ಟೆಯಲ್ಲಿ ಇರ್ತಾಯಿದ್ರು. ಹಾಗೆ ಅವರ ಜೊತೆ ಪ್ರತಿಯೊಂದು ಚಿತ್ರಕ್ಕೆ ಅಭಿನಯಿಸುವಾಗಲೂ ಅವರ ತಂದೆ ಅಥವಾ ತಾಯಿ ಯಾರಾದರೂ ಒಬ್ಬರು ಹಿರಿಯವರು ಅವರ ಜೊತೆಗೆ ಇದ್ದು ಅವರನ್ನು ಅಷ್ಟು ಸೂಕ್ಷ್ಮವಾಗಿ ಕಾಪಾಡಿಕೊಂಡು ಬಂದಿದ್ದಾರೆ. ಅಂದಿನ ಒಂದು ಚಿತ್ರರಂಗದಲ್ಲಿರುವವರು ಕೂಡ ಇವರಿಗೆ ಯಾವುದೇ ತೊಂದರೆಗಳನ್ನು ಸಹ ಕಲಾವಿದರಾಗಲಿ, ಪ್ರೊಡ್ಯೂಸರಾಗಲಿ, ನಿರ್ದೇಶಕರಾಗಲಿ ಯಾವುದೇ ಇಂಥ ಹೆಣ್ಣು ಮಕ್ಕಳಿಗೆ ಯಾವುದೇ ತೊಂದರೆಗಳನ್ನು ಕೊಡ್ತಾ ಇರಲಿಲ್ಲ. ಹಾಗಾಗಿ ಅವರು ಸುಲಭವಾಗಿ ಅಭಿನಯ ಮಾಡಿ ಯಾವುದೇ ಮುಜುಗರ ಇಲ್ಲದೆ ಅವತ್ತಿನ ಸಮಯದಲ್ಲಿ ಇಂಥ ಒಂದು ಡ್ಯಾನ್ಸಲ್ಲಿ ಪಾತ್ರ ಮಾಡಬೇಕಂದ್ರೆ ಒಳ್ಳೆಯ ಒಂದು ಏನು ಹೇಳೋದು ಧೈರ್ಯವಂತರಾಗಿರಬೇಕು. ಹಾಗೆ ತುಂಬ ಒಂದು ಸ್ಲೀವ್ಲೆಸ್ ಹಾಕಿದ್ರೂ ಕೆಳಗಡೆ ನಮ್ಮ ರವಕೆ ಒಳಗೆ ಒಂದು ಏನು ಸಣ್ಣ ಒಂದು ನಮ್ಮ ಸ್ಕಿನ್ ಕಲರ್ ಒಂದು ಕವರ್ ಥರ ಇತ್ತು. ಆ ಥರ ಅಭಿನಯ ಮಾಡ್ತಾ ಇರುವಂಥ ಕಾಲದಲ್ಲಿ ಇವರು ಮೈ ಚಳಿ ಬಿಟ್ಟು ಟೂ ಪೀಸಲ್ಲಿ ಇವರು ಬಹಳ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಹಾಗೆ ಇವರ ಬಾಡಿನ ಕೂಡ ಅಷ್ಟು ಚೆನ್ನಾಗಿ ಅಂದಿನ ಕಾಲದಲ್ಲಿ ಇಡಬೇಕಾಗಿತ್ತು. ಸುಮ್ಮನೆ ಬಂದು ಹಾಗೆ ಬೊಜ್ಜೆಲ್ಲ ಇಟ್ಕೊಂಡು ಈ ಕ್ಯಾಬ್ರೆ ಡ್ಯಾನ್ಸ್ ಮಾಡಲಿಕ್ಕೂ ಕೂಡ ಆಗಲ್ಲ. ಹಾಗಾಗಿ ಇವರು ಒಂದಷ್ಟು ಜನಗಳು ಅವತ್ತು ತುಂಬ ಫೇಮಸ್ ಆಗಿದ್ದರು. ಹಾಗೆ ಇವರದ್ದು ಏನಿದೆ ನಮ್ಮ ಜಯಮಾಲಿನಿಯವರ ಒಂದು ವ್ಯಕ್ತಿತ್ವವನ್ನು ಕೂಡ ಹಾಗೇ ಚಿತ್ರರಂಗದಲ್ಲಿ ಬಿಟ್ಟು ಅನಂತರ 90ರ ದಶಕದ ಮೇಲೆ ಅವರು ಈ ಥರ ಹೀರೋಯಿನಿಗಳೇ ಎಲ್ಲವೂ ಮಾಡಲಿಕ್ಕೆ ಶುರು ಆದಮೇಲೆ ಇವರು ಕೆಲವು ಜನಗಳೆಲ್ಲ ಹಿಂದೆ ಸರಿತಾ ಹೋದರು. ಅದರಲ್ಲಿ ನಮ್ಮ ಜಯಮಾಲಿನಿಯವರು ಕೂಡ ಒಬ್ಬರು. ನಂತರದಲ್ಲಿ ಅವರು ಒಂದು ಸರ್ಕಾರಿ ಉದ್ಯೋಗದಲ್ಲಿರುವವರನ್ನು ಮದುವೆ ಆದರು. ಅವರಿಗೆ ಮಕ್ಕಳಾಯಿತು. ಅವರ ಕೌಟುಂಬಿಕ ಜೀವನ ಕೂಡ ಬಹಳ ಸುಖಮಯವಾಗಿ ಹೋಗ್ತಾ ಇದೆ. ಅವರು ಇರೋದು ಕೂಡ ತಮಿಳುನಾಡಲ್ಲಿ. ಆದರೆ ತುಂಬ ಜನ ಅವರ ಸಂದರ್ಶನಕ್ಕೆಲ್ಲ ಪ್ರಯತ್ನ ಮಾಡಿದರು. ಅವರು ಸಾಮಾನ್ಯ ಯಾವುದರ ಮುಂದೆ ಬರೋದು ಬಹಳ ಕಮ್ಮಿ ಆಗಿದೆ. ಯಾವುದೇ ಒಂದು ಚಿತ್ರಗಳ ಸಮಾರಂಭ ಆಗಲಿ, ಅವರೊಂದು ಸಂದರ್ಶನಕ್ಕಾಗಲಿ ಅವರಿಗೆ ಬರೋದಷ್ಟು ಇಷ್ಟವಿಲ್ಲ. ಅವರು ತಮ್ಮೆಲ್ಲ ಜೀವನವನ್ನು ಈಗ ಕುಟುಂಬಕ್ಕಾಗಿ ಮುಡಿಪಾಗಿಟ್ಟಿದ್ದಾರೆ. ಒಂದು ವೇಳೆ ಅವರಿಗೆ ಹಿಂದಿನ ಇದೆಲ್ಲ ಅವರ ಡ್ಯಾನ್ಸ್ ನೋಡುವಾಗ ಮುಜುಗರ ಅನ್ನಿಸ್ತಾ ಇರ್ಬೋದೇನೋ ಗೊತ್ತಿಲ್ಲ ನಮಗೆ. ಆದರೆ ಅದಕ್ಕಿಂತ ಕೆಟ್ಟದಾಗಿ ನಮ್ಮ ಹಿಂದಿನ ಎಲ್ಲ ನಾಯಕಿಯರು ಕೂಡ ಅಭಿನಯ ಮಾಡ್ತಾ ಇದ್ದಾರಲ್ವ, ಅಂಥದ್ದೇ ಬಟ್ಟೆ ಹಾಕ್ತಾ ಇದ್ದಾರೆ. ಹಾಗಾಗಿ ನಮಗೆಲ್ಲ ಇವರನ್ನು ಆ ಥರ ಏನು ಅನ್ನಿಸ್ತಾ ಇರಲಿಲ್ಲ. ಹಾಗೆ ಇವರಿಗೆ ಆ ಡ್ಯಾನ್ಸ್ ಮಾಡುವಾಗ ಒಳ್ಳೊಳ್ಳೆ ಹಾಡುಗಳು ಕೂಡ ಸಿಗ್ತಾಯಿತ್ತು ಗೊತ್ತಾ. ಎಂತೆಂಥ ಹಾಡುಗಳಲ್ಲಿ ಅವರು ಕ್ಯಾಬರೆ ಡ್ಯಾನ್ಸ್ ಮಾಡಿರೋದು. ಆ ಯಾವತ್ತು ಕ್ಯಾಬರೆ ಡ್ಯಾನ್ಸ್ ಹೋಯಿತು ನೋಡಿ, ಯಾವತ್ತೇ ಸಿನಿಮಾಗಳ ಒಂದು ಒಂದು ಒಳ್ಳೆಯ ಅಭಿರುಚಿನೂ ಜನಗಳಿಗೆ ಕಮ್ಮಿ ಆಗ್ತಾ ಬಂತು. ಒಂದು ಕತೆ, ಒಳ್ಳೆಯ ಕತೆ, ಒಂದು ಒಳ್ಳೆಯ ನಾಯಕ, ಒಳ್ಳೆಯ ನಾಯಕಿ, ಒಳ್ಳೆಯ ಪೋಷಕ ಪಾತ್ರಧಾರಿಗಳು. ಹಾಗೆ ಅದರಲ್ಲಿ ನಮ್ಮ ಚಂದದ ಊಟಕ್ಕೆ ಚಂದದ ಉಪ್ಪಿನಕಾಯಿ ಅಂತಿರುವ ಈ ಕ್ಯಾಬರೆ ಡ್ಯಾನ್ಸ್ ಬಹಳ ಮಜವಾಗ್ತಾಯಿತ್ತು ಅದನ್ನು ನೋಡುವಾಗ.
70-80ರಲ್ಲೆಲ್ಲ ನಮ್ಮ jayamaliniಯವರು ಬಹಳ ಬೇಡಿಕೆಯ ಒಬ್ಬರು ಡ್ಯಾನ್ಸರ್ ಆಗಿದ್ದರು. ಅವರು ಈ ಚಿತ್ರರಂಗಕ್ಕೆ ಕಾಲಿಡುವಾಗ ಅವರಿಗೆ ಬರೀ 12-13 ವಯಸ್ಸಷ್ಟೇ ಇತ್ತು. ಅವರ ದೇಹ ಮಾತ್ರ ಭಯಂಕರ ದೊಡ್ಡದಿತ್ತು ಬಿಟ್ಟರೆ ಅವರಿಗೆ ಅವತ್ತು ಈ ಸಿನಿಮಾ ರಂಗಕ್ಕೆ ಬರುವಾಗ ಅವರಿಗೆ ವಯಸ್ಸು ಕೂಡ ಆಗಿರಲಿಲ್ಲ. ಬರೇ ಏನೋ ಕ್ಯಾಬರೆ ಡ್ಯಾನ್ಸ್ ಮಾಡಿ ಅದನ್ನು ಮುಗಿಸಿ ಹೋಗುವಂಥದ್ದು ಮಾತ್ರ ಆಗಿರಲಿಲ್ಲ. ಅದೇ ಚಿತ್ರದಲ್ಲಿ ಅವರಿಗೆ ಪಾತ್ರಗಳು ಸಿಗ್ತಾಯಿತ್ತು. ಏನಾದರೂ ಒಂದು ಸಂಸಾರವನ್ನು ಹಾಳು ಮಾಡೋದು, ಅಥವಾ ಒಂದು ಕಿತಾಪತಿ ಮಾಡೋದು, ಅಥವಾ ಇನ್ನೇನಾದರೂ ಒಂದು ಹೆಣ್ಣು ಮಕ್ಕಳು ರೌಡಿ ಥರ ಇರ್ತಾರಲ್ಲ, ಅಂಥ ಪಾತ್ರಗಳೆಲ್ಲ ಇವರಿಗೆಲ್ಲರಿಗೂ ಸಿಗ್ತಾಯಿತ್ತು. ಅದರಲ್ಲಿ jayamaliniಯವರು ಬಹಳ ಬೇಡಿಕೆ ಇದ್ದಂತಹ ಒಂದು ಡ್ಯಾನ್ಸರ್ ಆಗಿದ್ದರಂತೆ. ಅವರು ಕನ್ನಡ, ಮಲಯಾಳಂ, ತಮಿಳು, ತೆಲುಗು ಈ 5 ಭಾಷೆಯಲ್ಲಿ ಬಹಳ ಬ್ಯುಸಿಯಾಗಿದ್ದರು. ಆವತ್ತಿನ ನಾಯಕಿಯರಿಗೆ ಎಷ್ಟು ಸಂಭಾವನೆ ಕೊಡ್ತಾಯಿದ್ರು, ಅದೇ ಥರ ಈ ಕ್ಯಾಬರೆ ಡ್ಯಾನ್ಸರಿಗೆ ಕೂಡ ಕೊಡ್ತಾಯಿದ್ರು. ಯಾಕೆಂದರೆ ಅವರು ಮೈ ಚಳಿ ಬಿಟ್ಕೊಂಡು ಅವತ್ತಿನ ಒಂದು ಸಮಯದಲ್ಲಿ ಮಾಡಬೇಕಂದ್ರೆ, ಇವತ್ತಂದರೆ ಕಟ್ ಪೇಸ್ಟ್ ಕಟ್ ಪೇಸ್ಟ್ ಎಲ್ಲ ಇದೆ, ಅವತ್ತು ಅದೆಲ್ಲ ಅಂತಹ ಒಂದು ಸೌಲಭ್ಯ ಕೂಡ ಇರಲಿಲ್ಲ. ಹಾಗಾಗಿ ಅವರಿಗೆ ಒಳ್ಳೆಯ ಸಂಭಾವನೆ ಕೂಡ ಸಿಗ್ತಾಯಿತ್ತು. ಮತ್ತು ಅವರು ಈ ಒಂದು ಅವರ ನಟನೆ ಮತ್ತು ಡ್ಯಾನ್ಸ್ ಬಿಟ್ಟರೆ ಅವರು ಹಾಕುವ ಡ್ರೆಸ್ಸೆಲ್ಲ ಅಷ್ಟೊಂದು ಸಭ್ಯತೆ ಇರುವ ಡ್ರೆಸ್ಸನ್ನು ಕೂಡ ಹಾಕ್ತಾಯಿದ್ರು. ಅವರು ಒಳ್ಳೆಯ ಉದ್ದ ಕೈ ಬ್ಲೌಸು, ಸಾರಿ ತುಂಬ ಚೆನ್ನಾಗಿ ಎಲ್ಲೇ ಮನೆಯಿಂದ ಹೊರಗಡೆ ಹೋಗ್ಬೇಕಂದ್ರೆ ಬಹಳ ಒಳ್ಳೆಯ ಒಂದು ಏನು ಹೇಳೋದು, ಹಳ್ಳಿ ಹೆಣ್ಣು ಮಕ್ಕಳು ಹೇಗಿರ್ತಾರೆ ಆ ಥರ ಡ್ರೆಸ್ ಮಾಡಿಕೊಂಡು ತುಂಬ ಚೆನ್ನಾಗಿ ಹೋಗ್ತಾಯಿದ್ರು. ಹಾಗಾಗಿ ಅವರ ಮೇಲೆ ಯಾರಿಗೂ ಕೆಟ್ಟ ಕಣ್ಣುಗಳು ಬಿದ್ದಿರಲಿಲ್ಲ, ಅವರಿಗೆ ಯಾವುದೇ ಕೆಟ್ಟ ಹೆಸರುಗಳು ಕೂಡ ಬರಲಿಲ್ಲ. ಅವತ್ತು ಅವರ ಒಂದು ಚಿಕ್ಕ ವಯಸ್ಸಿನಲ್ಲೇ ಡ್ಯಾನ್ಸಲ್ಲಿ ಇಷ್ಟ ಆಗಿರೋದಕ್ಕೆ ಅವರು ತೆರೆ ಮೇಲೆ ಬಂದಿರೋದು ಅಭಿನಯ ಮಾಡಲಿಕ್ಕೆ. ಹಾಗಾಗಿ ಅವರಿಗೆ ಮೊದಲು ಮೊದಲು ಸಣ್ಣ ಪುಟ್ಟ ಪಾತ್ರಗಳನ್ನೆಲ್ಲ ಕೊಡ್ತಾರೆ. ನಂತರ ಅವರನ್ನು ಒಂದು ಡ್ಯಾನ್ಸಿಗೆ ಹಾಕಿದಾಗ, ಆ ಸಿನಿಮಾ ಗೆದ್ದಾಗ ಮತ್ತೆ ನಮ್ಮ ಸಿಲ್ಕ್ ಸ್ಮಿತನವರನ್ನು ಮಾಡಿದ್ದು ಹಾಗೆ ಅಲ್ವಾ, ಮತ್ತು ಅವ್ರನ್ನ ಡ್ಯಾನ್ಸಿಗೆ ಬಳಸ್ಕೊಳ್ತಾರೆ. ಆದರೆ ಇವತ್ತು ನಮಗೆ ಅವರ ಅಂದಿನ ಡ್ಯಾನ್ಸ್ ನೋಡಬೇಕು ಅಂತ ಆಸೆ ಆಗುತ್ತೆ. ಇವತ್ತು ಅದೊಂದು ದೊಡ್ಡ ಸಂಗತಿನೇ ಅಲ್ಲ, ಯಾಕಂದರೆ ಒಂದು ಫಿಲ್ಮ್ ಫೇರ್ ಪ್ರಶಸ್ತಿಗೆ ಬರುವಾಗ ಸೇಮ್ ಇಂಥ ಡ್ರೆಸ್ ಹಾಕ್ಕೊಂಡು ಇವತ್ತಿನ ಹೀರೋಯಿನ್ಗಳು ಬರ್ತಾರೆ. ಹಾಗಾಗಿ ಅವತ್ತಿನ ಕಾಲಕ್ಕೆ ಅದೊಂದು ಬಹಳ ವಿಶೇಷ ಆಗಿತ್ತು. ಅದನ್ನೇ ನೋಡಲಿಕ್ಕೆ ಜನಗಳು, ಅದರಲ್ಲೂ ಗಂಡು ಮಕ್ಕಳು, ಅಂದರೆ ನಾನು ಮೊದಲು ಹೇಳಿದಾಗೆ ಇವತ್ತೆಲ್ಲ ಅಜ್ಜ ಆಗಿರ್ಬೋದು ಅವರು, ಅವರೆಲ್ಲ ಓಡೋಡಿ ಸಿನಿಮಾಕ್ಕೆ ಬರ್ತಾಯಿದ್ರು. ಎಲ್ಲ ಭಾಷೆಯ ಸಿನಿಮಾದಲ್ಲಿ ಕೂಡ ಈ ಥರ ಒಂದು ಕ್ಯಾಬರೆ ಡ್ಯಾನ್ಸರ್ ಅಂತ ಇತ್ತು. ಆ ಒಂದು ಕಾಲಘಟ್ಟದಲ್ಲಿದ್ದ ಒಂದಷ್ಟು ಕ್ಯಾಬರೆ ಡ್ಯಾನ್ಸರ್ ಇದ್ರಲ್ವ, ಯಾರು ಅನುರಾಧ, ಡಿಸ್ಕೋ ಶಾಂತಿ, ಆಮೇಲೆ ಸಿಲ್ಕ್ ಸ್ಮಿತಾ. ಸಿಲ್ಕ್ ಸ್ಮಿತಾ ಲಾಸ್ಟಿಗೆ ಕೊನೆಯಲ್ಲಿ ಬಂದವರು. ಇವರೆಲ್ಲ ಒಳ್ಳೆಯ ಒಂದು ಸಂಪರ್ಕದಲ್ಲಿದ್ದರು, ಒಳ್ಳೆಯ ಗೆಳತಿಯರು ಕೂಡ ಆಗಿದ್ದರು. ಒಬ್ಬರನ್ನೊಬ್ಬರು ಒಬ್ಬರಿಗೆ ಕಂಡ್ರೆ ಜಲಸ್ ಇರಲಿಲ್ಲ. ಮತ್ತು ಅಷ್ಟೇ ಒಂದು ಚಿತ್ರರಂಗದಲ್ಲಿ ಅವರೊಂದು ಕ್ಯಾಬರೆ ಡ್ಯಾನ್ಸ್ ಮಾಡಿ ಹೋದ್ರೂ ಅವರಿಗೆ ಪೂರ್ಣವಾದ ಗೌರವ ಕೂಡ ಸಿಗ್ತಾಯಿತ್ತು. ಅಂದಿನ ನಟಿಯರು, ನಟರು, ಸಹ ಕಲಾವಿದರು, ನಿರ್ಮಾಪಕ, ನಿರ್ದೇಶಕರೆಲ್ಲ ಇವರಿಗೆ ಒಳ್ಳೆಯ ಗೌರವವನ್ನು ಕೂಡ ಕೊಡ್ತಾಯಿದ್ರು. ಹಾಗಾಗಿ ಇವರಿಗೆ ಚೆನ್ನಾಗಿ ಅವರು ಎಷ್ಟು ಸಿನಿಮಾದಲ್ಲಿ ಡ್ಯಾನ್ಸ್ ಮಾಡಬೇಕು ಅಷ್ಟನ್ನು ಮಾಡಿ ಒಳ್ಳೆಯ ಹೆಸರನ್ನು ತಗೊಂಡು ಮತ್ತೆ ಯಾರಿಗೂ ಕಾಣದಂತೆ ಎಲೆಮರೆಕಾಯಿಯಾಗಿ ಬದುಕಿ ಒಳ್ಳೆಯ ಜೀವನವನ್ನು ಕೂಡ ಸಾಗಿಸ್ತಾ ಇದ್ದಾರೆ. ಆದರೆ ಇವತ್ತು ತುಂಬ ಯೂಟ್ಯೂಬರ್ಸ್ ಮತ್ತು ಸಿನಿಮಾ, ತಮಿಳು ಸಿನಿಮಾದವರು, ಅದರಲ್ಲಿ ತಮಿಳು ಚಾನಲ್ ಅವರು ಇವರ ಸಂದರ್ಶನ ಮಾಡಲಿಕ್ಕೆ ಪ್ರಯತ್ನ ಮಾಡಿದರೆ ಇವರು ನಿರಾಕರಿಸ್ತಾ ಇದ್ದಾರಂತೆ. ಹಾಗೆ ಇಲ್ಲ ಅಂತ, ಪೂರ್ತಿಯಾಗಿ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಒಂದೆರಡು ಇಂಟರ್ವ್ಯೂ ಕೂಡ ಕೊಟ್ಟಿದ್ದಾರೆ, ಮತ್ತು ನಾನು ಕೊಡ್ತೀನಿ ಅಂತ ಹೇಳ್ತಾರೆ. ಒಂದು ದಿವಸ ಎಲ್ಲ ಯಾವುದೋ ಒಂದು ಸಿನಿಮಾ ಸಮಾರಂಭದಲ್ಲಿ ಕಮಲ್ ಹಾಸನ್ ಅವರು ಕೇಳಿದ್ರಂತೆ, ನೀವು ತೆಲುಗು ಅವರಂದರೆ ತೆಲುಗಲ್ಲಿ ಅವರು ಅಭಿನಯ ಮಾಡುವಾಗ ಡ್ಯಾನ್ಸ್ ಮಾಡುವಾಗ ತೆಲುಗು ಅವರೇ ಅನ್ನಿಸ್ತಾ ಇತ್ತು, ಕನ್ನಡದಲ್ಲಿ ಕನ್ನಡದವರೇ, ತಮಿಳಲ್ಲಿ ತಮಿಳು, ಹಿಂದಿಯಲ್ಲಿ ಹಿಂದಿ, ಹೀಗೆ ಅನ್ನಿಸ್ತಾ ಇತ್ತು. ಹಾಗಾಗಿ ಅವರು ಆ ಒಂದು ಸಣ್ಣ ಪಾತ್ರ ಆದ್ರೂ ಅದಕ್ಕೆ ಪೂರ್ತಿಯಾಗಿ ಜೀವ ತುಂಬ್ತಾಯಿದ್ರು. ವಿಷ್ಣುವರ್ಧನ್ ಜೊತೆ ಸಹ ಕೂಡ ನಮ್ಮ jayamalini ಅವರು ಅಭಿನಯ ಮಾಡಿದಾರಲ್ವ, ಎಲ್ಲರಿಗೂ ಗೊತ್ತು. ಹಾಗೆ ಮತ್ತಷ್ಟು ಮತ್ತಷ್ಟು ನಾನು ಇಂತಹ ಒಂದು ನಮ್ಮ ಏನು ಹೇಳೋದು ನೃತ್ಯ, ಕ್ಯಾಬರೆ ನೃತ್ಯದವರನ್ನು ವಿಡಿಯೋ ಮಾಡಿ ನಿಮಗೆ ಅವರ ಬಗ್ಗೆ ಮಾಹಿತಿ ಕೊಡ್ತೀನಿ. ನಿಮ್ಮೆಲ್ಲರ ಒಂದು ಸಹಕಾರ, ಸಪೋರ್ಟು ನನ್ನ ಈ ಒಂದು ಚಾನಲ್ ಮೇಲೆ ಇರಬೇಕು. ಯಾಕಂದರೆ ಇಲ್ಲಿ ಕೂಡ ಹಾಗೆ ಇವರೆಲ್ಲ ಡ್ಯಾನ್ಸ್ ಮಾಡುವಷ್ಟು ಹೊತ್ತಿಗೆ ನಾವೆಲ್ಲ ಬಹಳ ಚಿಕ್ಕವರು. ಆದರೆ ನಾವು ಇವರ ಬಗ್ಗೆ ಏನೋ ಒಂದು ಸಣ್ಣ ಒಂದು ಕಪ್ಪು ಚುಕ್ಕೆ ಬಾರದಂತೆ ಮಾತಾಡೋದೇ ನಮ್ಮ ಧರ್ಮ. ಯಾಕಂದರೆ ಇವರು ಡ್ಯಾನ್ಸ್ ಮಾಡಿದ ಮಾತ್ರಕ್ಕೆ ಇವರ ಕ್ಯಾರೆಕ್ಟರ್ ಖಂಡಿತವಾಗಿ ಕೆಟ್ಟದಾಗಿರೋದಿಲ್ಲ. ಇವರೆಲ್ಲ ಒಳ್ಳೆ ಒಳ್ಳೆ ಮನೆತನದಿಂದ ಬಂದವರು. ಮತ್ತು ಅದರಲ್ಲಿ ನಮ್ಮ ಸಿಲ್ಕ್ ಸ್ಮಿತ್ ಅವರ ಜೀವನ ಮಾತ್ರ ಯಾರನ್ನು ನಂಬ್ಕೊಂಡು ಹಾಳಾಯಿತು ಬಿಟ್ಟರೆ ಇನ್ನು ಬೇರೆ ಇವರೆಲ್ಲ ಚೆನ್ನಾಗಿ ಅವರಷ್ಟು ಸಿನಿಮಾದಲ್ಲಿ ಡ್ಯಾನ್ಸು, ಸಣ್ಣ ಪುಟ್ಟ ಪಾತ್ರ ಮಾಡಿ ಕೊನೆಗೆ ಒಂದು ವೈವಾಹಿಕ ಜೀವನದಲ್ಲಿ ಚೆನ್ನಾಗಿ ಬದುಕ್ತಾ ಇದ್ದಾರೆ. ಇನ್ನಷ್ಟು ವರ್ಷ ಅವರು ಖುಷಿಯಾಗಿರಲಿ, ಒಳ್ಳೆಯ ಜೀವನ ಸಾಗಿಸಲಿ. ನನ್ನ ಇವತ್ತಿನ ವಿಡಿಯೋ ಇದಾಗಿತ್ತು. ನನಗೆ ಕೆಲವೊಮ್ಮೆ ಸುಮ್ಮನೆ ಕೂತಾಗ ನಮಗೆ ಹಳೆಯದೆಲ್ಲ ನೆನಪಾಗುತ್ತೆ. ನಾವು ಚಿಕ್ಕದಿರುವಾಗ, ನಾವು ಚಿಕ್ಕ ಮಕ್ಕಳಾದರೂ ನಮಗೆ ಈ ಥರ ಡ್ಯಾನ್ಸ್ ನೋಡಲಿಕ್ಕೆ ಭಾಳ ಖುಷಿ ಆಗ್ತಾಯಿತ್ತು. ಹಾಗೆ ನನ್ನ ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಒಳ್ಳೆ ಒಳ್ಳೆ ವಿಡಿಯೋ ಜೊತೆ ನಾನು ಬರ್ತೀನಿ. ಹಾಗೆ ನಾನು ಮಾತಾಡಿದ್ದೇನೋ ತಪ್ಪಿದರೂ ಕೂಡ ನನ್ನ ನಿಮ್ಮ ಕಡೆಯಿಂದ, ಸಾರಿ, ನಿಮ್ಮ ಕಡೆಯಿಂದ ನನಗೆ ಕ್ಷಮೆ ಕೂಡ ಇರಲಿ. ಎಲ್ರಿಗೂ tata, bye bye, see you, take care.